ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ ಶ್ರೀನಿವಾಸ್ಪುರಲ್ಲಿ ಇರೋ ಗಂಗೋತ್ರಿ ಪಿಯು ಕಾಲೇಜ್ಗಾದ್ರೆ ಬಂದಿದ್ದೀನಿ. ಇಲ್ಲೆಲ್ಲ ನಾನು ಹಿಂದೆ ನೋಡ್ತಾ ಇದ್ರೆ ಇವರೆಲ್ಲ ಟಾಪರ್ಸ್. ಇಲ್ಲಿ ಇವ್ರನ್ನ ಕೇಳಿ ತಿಳ್ಕೊಳ್ಳೋಣ ಇವ್ರ ಸಕ್ಸಸ್ ಸೀಕ್ರೆಟ್ ಏನು ಅಂತ. ಬನ್ನಿ. ಹಾಯ್, ನಿಮ್ಮ ಹೆಸರೇನು?
ಬಿಂದು.
ಬಿಂದು ಪಿ ಅಂತ. ಇವಾಗ ನೀವು ಈ ಕಾಲೇಜಲ್ಲಿ ಜಾಯಿನ್ ಆದ್ರಲ್ವಾ, ಏನಕ್ಕೆ ಈ ಕಾಲೇಜಲ್ಲಿ ಜಾಯಿನ್ ಆದ್ರಿ? ಆ ಪರ್ಪಸ್ ಸರ್ವ್ ಆಯ್ತು ಅಂತ ನಿಮ್ಗೆ ಅನ್ಸುತ್ತಾ?
ಆಗಿದೆ ಅನ್ಸುತ್ತೆ. ಇಲ್ಲಿ ಎಜುಕೇಶನ್ಗೆ ತುಂಬಾ ಸ್ಕೋಪ್ ಇದೆ ಅಂತ ಇಲ್ಲಿ ಬಂದು ಜಾಯ್ನ್ ಆದೆ. ಪಿಯುಸಿಯಲ್ಲಿ 95% ಎಬೋ ತಗೋಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಈ ಕಾಲೇಜ್ ಕಡೆಯಿಂದ ನನಗೆ 97% ಬಂತು.
ಇದು ನಿಮ್ ಬ್ಯಾಕ್ ಗ್ರೌಂಡ್ ಏನು? ನಿಮ್ ಪೇರೆಂಟ್ಸ್ ಯಾವ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ? ಲೈಕ್ ಅಗ್ರಿಕಲ್ಚರ್ ಬ್ಯಾಕ್ ಗ್ರೌಂಡ್ ಏನು? ನಿನ್ ಇಂಟ್ರೊಡಕ್ಷನ್ ಹೇಳು.
ನಮಗೆ ಪೇರೆಂಟ್ಸ್ ಇಲ್ಲ. ನಾ ಅಜ್ಜಿ ಮತ್ತೆ ಅಣ್ಣ ಜೊತೆ ಇರೋದು. ನಮಗೆ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಇಲ್ದಿರೋ ಸಮಯದಲ್ಲಿ ಈ ಕಾಲೇಜಲ್ಲಿ ನನಗೆ ಫ್ರೀ ಅಡ್ಮಿಷನ್ ಕೊಟ್ಟು, ಯೂನಿಫಾರ್ಮ್, ಬುಕ್ಸ್ ಎಲ್ಲಾನು ಸಮೇತ ಮುರಳೀನಾಥ್ ಸರ್ ಹಾಗೂ ಅಮರ್ನಾಥ್ ಸರ್ ಎಲ್ಲ ಫ್ರೀಯಾಗಿ ಪ್ರೊವೈಡ್ ಮಾಡಿರ್ತಾರೆ. ಅದೇ ರೀತಿ ನಮಗೆ ಇಲ್ಲಿ ತುಂಬ ಎಂಕರೇಜ್ ಮಾಡ್ತಾರೆ. ಹಾಗೆ ಎಜುಕೇಶನ್ ಎಲ್ಲ.
ನಾರ್ಮಲ್ ಆಗಿ ನಾವು ಕಾಲೇಜಸ್ ಜಾಯಿನ್ ಆಗೋದು ಬರೀ ಸಬ್ಜೆಕ್ಟಿವ್ ಮಾರ್ಕ್ಸ್ ಮಾತ್ರ ಅಲ್ಲ, ನಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಗಂಗೋತ್ರಿ ಕಾಲೇಜಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಹೆಂಗೆ ಸ್ಕೋರ್ ಮಾಡಿದ್ದಾರೆ ಅಂತ ಸಹ ಕೇಳಿ ತಿಳ್ಕೊಳ್ಳೋಣ. ಇವ್ರ ಹೆಸರು ಜಗನ್ ಮೋಹನ್ ಅಂತ. ಇವರು ಜೆಇ ಮೇನ್ಸ್ ಅಲ್ಲಿ 96% ತೆಗ್ದಿದಾರಂತೆ. ಅದು ಸಚ್ ಎ ಗುಡ್ ಸ್ಕೋರ್. ಇವ್ರನ್ನ ಕೇಳಿ ತಿಳ್ಕೊಳ್ಳೋಣ, ಇವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಅವ್ರು ಎಷ್ಟು ಎಫರ್ಟ್ ಹಾಕಿದ್ರು ಅಂತ ಕೇಳಿ ತಿಳ್ಕೊಳ್ಳೋಣ.
ಹಾಗೆಯೇ ನಾನು ಜೆಇ ಅಚೀವ್ ಮಾಡೋಕ್ಕಾಗಿದೆ. ನಮಗೆ ಮುರಳಿ ಸರ್ ಮತ್ತು ಅಮರ್ ಸರ್ ಕಡೆಯಿಂದ ಫ್ರೀ ಸೀಟ್ ಕೊಟ್ಟರು. ಫುಲ್ ಜೆಇ ಎಲ್ಲ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಎಕ್ಸಾಮ್ಸ್ ಟೈಮಲ್ಲಿ ಕೂಡ ಫುಲ್ ಟೀಚರ್ಸಿಂದ ಗೈಡೆನ್ಸು ಮತ್ತು ಸಬ್ಜೆಕ್ಟು ಟೆಸ್ಟ್ಸ್ ಎಲ್ಲ ಮಾಡಿ ಸರಿಯಾಗಿ ಮಾಡಿದ್ರು. ಮತ್ತು ನಿಯರ್ ಯಾವ ಥರ ಅಟೆಂಡ್ ಮಾಡಬೇಕು, ಯಾವ ಥರ ಅಲ್ಲಿ ಎಕ್ಸಾಮ್ ನೇಚರ್ ಬಗ್ಗೆ ಎಲ್ಲ ಹೇಳ್ಕೊಟ್ಟು.
ಸರ್, ನೀವ್ ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ರಾಜೇಂದ್ರಹಳ್ಳಿ ಅಂತ, ಮುಲ್ಬಾಗಲ್ ತಾಲೂಕು.
ನೀವು ಮುಲ್ಬಾಗಲ್ಲಿಂದ ಇಲ್ಲಿಗ್ ಬಂದಿದ್ದೀರಾ?
ಹೌದು.
ನೀವು ಮುಲ್ಬಾಗಲ್ಲಿಂದ ಇಲ್ಲಿಗ್ ಬಂದು ಗಂಗೋತ್ರಿ ಕಾಲೇಜಲ್ಲಿ ಜಾಯಿನ್ ಆಗಕ್ಕೆ ಏನಾದ್ರು ರೀಸನ್ ಇದೆಯಾ?
ಹೌದು, ಇದೇ ರೀಸನ್. ನಂದು ಟೆಂತಲ್ಲಿ 95% ಬಂದಿತ್ತು. ಅದಾದಮೇಲೆ ಕಾಲೇಜನ್ನು ಸರ್ಚ್ ಮಾಡ್ತಾ ಇದ್ವಿ. ಮುಲ್ಬಾಗಲಲ್ಲಿ ಮತ್ತು ಅಕ್ಕಪಕ್ಕ ಕೋಲಾರೆಲ್ಲ ಫೀಸ್ ಸ್ಟ್ರಕ್ಚರ್ಸು ತುಂಬಾ ಜಾಸ್ತಿ ಇತ್ತು. ಅದಕ್ಕಾಗಿ ನಮ್ಮ ರಿಲೇಟಿವ್ಸು ಇಲ್ಲಿ ಗಂಗೋತ್ರಿ ಕಾಲೇಜ್ ಸಜೆಸ್ಟ್ ಮಾಡಿದ್ರು. ಮತ್ತು ಇಲ್ಲಿ ಮುರಳೀನಾಥ್ ಸರು, ಅಮರ್ನಾಥ್ ಸರು, ಅಶೋಕ್ ರೆಡ್ಡಿ ಸರ್ ಎಲ್ಲ ಫೀಸ್ ಸ್ಟ್ರಕ್ಚರ್ನ ಕಡಿಮೆ ಮಾಡಿ ಮತ್ತು ಇಲ್ಲಿ ಹಾಸ್ಟೆಲ್ ಕೂಡ ಸಜೆಸ್ಟ್ ಮಾಡಿದ್ರು. ಸೊ ಇಲ್ಲೇ ಇದ್ದು ಓದಿ ನಾನು 97 ಪರ್ಸೆಂಟೇಜನ್ನು ಪಡೆದಿದ್ದೀನಿ.
ಸೊ ನೀವು 10th standard ಗಿನ್ನ ಇಲ್ಲಿಗ್ ಬಂದ್ರೆ ಹೆಚ್ಚು ಸ್ಕೋರ್ ಮಾಡಿದೀರಾ ಅಲ್ವಾ?
ಹಾಂ, ಹೌದು.
ಸೊ ಇದು ಒಂದು ರೂರಲ್ ಡೆವಲಪ್ಮೆಂಟ್ ಗೆ, ರೂರಲ್ ಪೀಪಲ್ ಗೆ ಎಲ್ಲ ಈ ಗಂಗೋತ್ರಿ ಕಾಲೇಜ್ ಫೀಸ್ ಸ್ಟ್ರಕ್ಚರ್ ವೈಸ್ ಕೂಡ ಬೆಸ್ಟ್ ಅಂತಾನೆ ಹೇಳ್ಬೋದು. ಇವರೆಲ್ಲ ನಿಮ್ಗೆ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನಿಮ್ ಫೀಸ್ ವೈಸ್ ಆಗ್ಲಿ, ಅವರು ನಿಮ್ಮ ಎಜುಕೇಶನ್ ಡೆವಲಪ್ಮೆಂಟ್ ಗೆ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಸೊ ನೀವ್ ಯಾವ್ದೇ ತರ ಯೋಚನೆ ಮಾಡಿದ್ರೆ ಎಲ್ಲಿಂದ ಆದ್ರೂ ಸಹ ಗೌರ್ಮೆಂಟ್ ಗಂಗೋತ್ರಿ ಪಿಯು ಕಾಲೇಜ್ಗೆ ಬಂದು ಜಾಯಿನ್ ಆಗ್ಬಹುದು. ನೀವು 10th standard ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರಿ?
94% ಸ್ಕೋರ್ ಮಾಡಿದ್ರ 10th standard ಅಲ್ಲಿ. ಇವಾಗ PU ಅಲ್ಲಿ ಎಷ್ಟು ಸ್ಕೋರ್ ಮಾಡಿದೀರಾ?
97.
97. ನಿಮ್ ಬ್ಯಾಕ್ ಗ್ರೌಂಡ್ ಏನು? ನೀವು ಪ್ರೀವಿಯಸ್ ಆಗಿ 10th standard 94 score ಮಾಡಿದ್ರಲ್ಲ, ಯಾವ ಸ್ಕೂಲಲ್ಲಿ ಓದಿದ್ರಿ?
ನಾನು 10th standard Adarsha Vidyalaya RMS Kallur government ಸ್ಕೂಲಲ್ಲಿ ಓದಿದೆ.
ಇವರು ಗವರ್ನಮೆಂಟ್ ಸ್ಕೂಲ್ ಅಲ್ಲಿ ಓದು ಕೂಡ ಇವಾಗ ಗಂಗೋತ್ರಿ PU ಕಾಲೇಜ್ಗೆ ಬಂದು ಇಷ್ಟು ಸ್ಕೋರ್ ಮಾಡಿದ್ದಾರೆ. ಅದರಲ್ಲಿ 10th ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚೇ ಸ್ಕೋರ್ ಮಾಡಿದ್ದಾರೆ.
ಹಾಗಾಗಿ ರಾಜ್ಯ ಮಟ್ಟದಲ್ಲಿ ನಾವು 3 ರ್ಯಾಂಕ್ಗಳನ್ನು ಕೊಟ್ಟಿದ್ದೀವಿ ಅಂದ್ರೆ ಅದು ಅಭೂತಪೂರ್ವ ಸಾಧನೆ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಹೊರಗಡೆ ಕ್ರೇಜ್ ತುಂಬಾ ಇರುತ್ತೆ. ಹೊರಗಡೆ ಕ್ರೇಜ್ ಅಂದ್ರೆ ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಓದೋ ಮಕ್ಕಳು ಟಾಪರ್ಸು ಹೊರಗಡೆ ಹೊರಟೋಗ್ತಾರೆ, ಬ್ಯಾಂಕರ್ಸು ಹೊರಗಡೆ ಹೊರಟೋಗ್ತಾರೆ. ಆದ್ರೆ ನಮಗೆ ಸಿಗೋ ಥರ ಮಿಡಿಲ್ ಕ್ಲಾಸ್ ಮಕ್ಕಳನ್ನೇ ಕಡಿಮೆ ಸ್ಕೋರ್ ಇರಲಿ ನಾವು ಚಿಂತೆ ಮಾಡಲ್ಲ. ನಮ್ಮ ಹತ್ರ 550 ಅವ್ರು ಬಂದಿದ್ದಾರೆ. ನಾವು SLC 600 ಆಗಿ ನಾವು ಫೀಲ್ ಆಗ್ತೀವಿ ಆ ಮಕ್ಕಳನ್ನೇ. ಅವ್ರನ್ನ ಇನ್ನೂ ಅದ್ಭುತವಾಗಿ ಬೆಳೆಸ್ತೀವಿ. ಆ ಮಕ್ಕಳೆಲ್ಲ ಎಲ್ಲಿ ಫೀಲ್ ಆಗ್ತಾರೆ ಅಂದ್ರೆ ಹೊರಗಡೆ ಹೋದ ಮಕ್ಕಳನ್ನ ತುಲನೆ ಮಾಡಿಕೊಂಡಾಗ ಈ ಮಕ್ಕಳು ನಮ್ಮ ವಿದ್ಯಾರ್ಥಿಗಳ ಸ್ಕೋರಿಂಗ್ ಆಗಲಿ, ಇದಾಗ್ಲಿ, ರ್ಯಾಂಕ್ಗಳಾಗ್ಲಿ ಎಲ್ಲದರಲ್ಲೂ ಇವರು ಅತ್ಯುನ್ನತ ಮಟ್ಟದಲ್ಲಿರ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮಲ್ಲಿ 10 ಹಲವಾರು ಜನ ವಿದ್ಯಾರ್ಥಿಗಳು ಮೆಡಿಕಲ್ ತಗೊಂಡಿದ್ದಾರೆ ಈಗಾಗಲೇ. ಬ್ಯಾಂಗ್ಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ ಟಾಪ್ 10 ಕಾಲೇಜಸ್ ಅಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ಅದು ಒಂದು ಗಂಗೋತ್ರಿಯ ಸಾಧನೆ ಅಂತಲೇ ಹೇಳ್ಬೋದು. ಸಣ್ಣ ಚಿಕ್ಕ ರೂರಲ್ ಏರಿಯಾ ಅಂತ ಆವಾಗಲೇ ಹೇಳಿದ್ನಲ್ಲ, ಸಣ್ಣ ಒಂದು ಪ್ರದೇಶದಲ್ಲಿ ಇಷ್ಟೊಂದು ಅದ್ಭುತವಾದ ರ್ಯಾಂಕ್ಗಳನ್ನು ನಾವು ಕೊಡ್ತಾ ಇದ್ದೀವಿ ಅಂದ್ರೆ, ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದೀವಿ ಅಂದ್ರೆ ಅದು ಗಂಗೋತ್ರಿ ತಾಯಿಯ ಒಂದು ಆಶೀರ್ವಾದ ನಮಗಿದೆ. ಆ ತಾಯಿಯ ಮಡಿಲಲ್ಲಿ ಮಕ್ಕಳೆಲ್ಲರೂ ಅತ್ಯುನ್ನತ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ನಾವು ಒಂದು ಮಾತು ಹೇಳ್ತೀನಿ, ಇವಾಗ ಟಾಪರ್ಸ್ ಇವರಿದ್ದಾರೆ, ಎಲ್ಲರೂ ಈ ರೀತಿ ಬರ್ತಾರ ಅಂದ್ರೆ ಅವರ SSLC ಕೆಪಾಸಿಟಿಗಿಂತ ಜಾಸ್ತಿ ಖಂಡಿತ ಇರ್ತಾರೆ. ಯಾವುದೋ ಒಂದು ಮಗು ಎರಡು ಮಗು ಬಿಟ್ರೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳು ಅವರ SSLCಗಿಂತ ಜಾಸ್ತಿ ನಾವು ತೋರಿಸ್ತಾ ಇದ್ದೀವಿ ಇಲ್ಲಿ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಇಲ್ಲಿ ಟೆಸ್ಟ್ಗಳಲ್ಲಿ ಸಿಂಗಲ್ ಡಿಜಿಟ್ಸ್ ತಗೊಂಡವರು ಡಿಸ್ಟಿಂಕ್ಷನ್ ಬಂದ ಒಂದು ಉದಾಹರಣೆ ನಮ್ಮಲ್ಲಿದೆ. ನಾವು ವಿತ್ ಪ್ರೂಫ್ ನಾವು ತೋರಿಸ್ತೀವಿ ಬೇಕಿದ್ರೆ. ಆ ರೀತಿ ಟಾರ್ಗೆಟ್ ಮಾಡ್ತೀವಿ, ಎಲ್ಲರನ್ನೂ ಡೆವಲಪ್ ಮಾಡ್ತೀವಿ. ಅವರು ಕಟ್ಟಿರೋ 1 ರೂಪಾಯಿಗೆ 100 ರೂಪಾಯಿನಷ್ಟು ಎಜುಕೇಷನ್ ಇಲ್ಲಿ ಖಂಡಿತ ಸಿಗತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಡಿಮೆ ಬೆಲೆಯಲ್ಲಿ ಅತ್ಯುನ್ನತ ಮಟ್ಟದ ಎಜುಕೇಷನ್ನು, CET ನೀಟಿಂದ ಹಿಡಿದು JEE ವರೆಗೂ ಎಲ್ಲವನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಇದು ಒಂದು ರೀತಿಯಲ್ಲಿ ಮಿಡಿಲ್ ಕ್ಲಾಸ್ ಮಕ್ಕಳಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಅಪಾರವಾದ ಹಣ ತೆತ್ತು ಅವರು ಹೊರಗಡೆ ಹೋಗುವಷ್ಟು ಸದೃಢರಾಗಿರೋದಿಲ್ಲ. ಅವರ ಫೈನಾನ್ಷಿಯಲ್ ಒಂದಿದು ಅವರಿಗೆಲ್ಲ ಒಂದು ಆಶಾದೀಪವಾಗಿ ಗಂಗೋತ್ರಿಯನ್ನ ಬೆಳೆಸಬೇಕು ಅಂತ ನನ್ನ ಮತ್ತು ನಮ್ಮ ಅಣ್ಣ ಅಮರ್ನಾಥ್ ಸರ್ ಅವರ ಇಚ್ಛೆ. ಆ ಇಚ್ಛೆ ಅಂತಲೇ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ಗಂಗೋತ್ರಿಯಿಂದ ನಾನು ಆವಾಗಲೇ ಹೇಳಿದ್ನಲ್ವ, ಟಾಪ್ 10 ಕಾಲೇಜಸ್ಸಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅದೊಂದು ಸಾಧನೆ ಅಂತಲೇ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ. ದೇಶ ವಿದೇಶಗಳಲ್ಲಿ ಜಾಬ್ಗಳಲ್ಲಿ ಇರ್ತಕ್ಕಂಥವ್ರು, ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥವ್ರು ಇಲ್ಲಿಂದ ಹೋಗಿದ್ದಾರೆ. ಇನ್ನು ಇದಕ್ಕಿಂತ ಏನು ಬೇಕಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. Thank you, thank you.
Sir, ಒಂದ್ ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಸತತವಾಗಿ 8 ಟೈಮ್ಸ್ ಕಂಟಿನ್ಯೂಯಸ್ ಆಗಿ ನೀವೇ ಟಾಪ್ ರಿಸಲ್ಟ್ಸ್ ಕೊಡ್ತಾ ಇದ್ದೀರಾ. ಅದಕ್ಕೆ ಸಕ್ಸಸ್ ಸೀಕ್ರೆಟ್ ಏನಾದ್ರೂ ಇದೆಯಾ?
God is great.
Madam, success secret ಅಂದ್ರೆ ಒಂದ್ ಹೇಳ್ತೀನಿ.
Honesty.
ನಮ್ಮ ಲೆಕ್ಚರರ್ಸು ಹಾರ್ಡ್ ವರ್ಕ್ ಮಾಡ್ತಾರೆ. ಪ್ರಿನ್ಸಿಪಾಲ್ ಇರ್ಬೋದು ಅಥವಾ ಆಯಾಯಿಂದ ಹಿಡಿದು ನಮ್ಮ ಗಂಗೋತ್ರಿ ಕಾಲೇಜು ಒಳ್ಳೇದಾಗಬೇಕು, ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತ ನೋಡ್ತಾರೆ, ಹಾನೆಸ್ಟ್ ಆಗಿ ವರ್ಕ್ ಮಾಡ್ತಾರೆ.
Honest ಆಗಿ ದುಡಿತಾರೆ.
ನಮ್ಮ ಬಾಲಕೃಷ್ಣ ಅವ್ರು ಇರ್ಬೋದು, ಮಕ್ಕಳು ಯಾವ ಟೈಮಿಗೆ ಬರ್ತಾರೆ, ಯಾವಾಗ ಹೋಗ್ತಾರೆ, ಮತ್ತೆ ಅವ್ರು ಆಬ್ಸೆಂಟ್ ಆಗಿದ್ರು ಸಪೋಸ್ ಇಮಿಡಿಯೇಟ್ ಆಗಿ ಅವ್ರ ಪೇರೆಂಟ್ಸ್ ಫೋನ್ ಮಾಡ್ತಾರೆ, ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ.
ಪ್ರಿನ್ಸಿಪಾಲ್.
ಇವೆಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಾವು ನಡ್ಕೊಂಡು ಹೋಗತ್ತೆ. ಇನ್ ಟೈಮಲ್ಲಿ ಸಿಲೆಬಸ್ ಅನ್ನ ನಾವು ಕಂಪ್ಲೀಟ್ ಮಾಡ್ತೀವಿ.
ಓಕೆ.
ಮತ್ತೆ ಮಕ್ಕಳಿಗೆ ಓದೋದಕ್ಕೆ ಸ್ವಲ್ಪ ಕಾಲಾವಕಾಶ ಸಿಗತ್ತೆ. ಮತ್ತೆ ಮಾಡಿರೋದನ್ನೇ ಇನ್ನ ಒಂದ್ಸಾರಿ ಮಾಡೋಷ್ಟು ಟೈಮ್ ನಾವು ರಿಪೀಟೆಡ್ ಆಗಿ ಮಾಡ್ತೀವಿ.
ರಿಪೀಟೆಡ್ ಆಗಿ ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತೀರಾ.
ಹೌದು, ರಾತ್ರಿ 12 ಗಂಟೆಯಲ್ಲಿ ನಮ್ಮ ಮಕ್ಕಳು ಲೆಕ್ಚರರ್ಸ್ಗೆ ಫೋನ್ ಮಾಡಿ ಕೇಳಿರೋ ಉದಾಹರಣೆಗಳಿದೆ. ಆ ಟೈಮಲ್ಲಿ ಕೂಡ ಅವ್ರು ಹೌದು, ATM ತರ ಎನಿ ಟೈಮ್ ನಾವು ನಮ್ಮ ಲೆಕ್ಚರರ್ಸ್ ಅವೈಲಬಿಲಿಟಿ ಇರ್ತಾರೆ.
ಎನಿ ಟೈಮ್ ಅವೈಲಬಲ್ ಆಗಿರ್ತಾರೆ.
ಅವ್ರದ್ದು ಏನೇ ಸಮಸ್ಯೆ ಇದ್ರೂ ತೀರಿಸ್ತಾರೆ. ಅವರು ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರು ಎಲ್ಲಿ ಇದ್ದಾರೆ ಇವಾಗ, ಅವರನ್ನು ಯಾವ ರೇಂಜ್ಗೆ ನಾವು ಇನ್ನ ತಗೋಬೇಕಾದ್ರೆ ಇನ್ನು ಎಷ್ಟು ವರ್ಕ್ ಮಾಡ್ಬೇಕು ಅನ್ನೋ ಒಂದು ಪ್ಲಾನಿಂಗ್ ನಮ್ಮ ಲೆಕ್ಚರರ್ಸ್ ಅಲ್ಲಿ ಇರತ್ತೆ. ಮಕ್ಕಳು ಅದೇ ರೀತಿ ಸ್ಪಂದಿಸ್ತಾ ಇದ್ದಾರೆ. ಇದು ದೇವ್ರು ನಮಗ್ ಕೊಟ್ಟ ಒಂದು ವರ ಅಂತ ಹೇಳ್ಬೋದು. ಏನು ಅಂದ್ರೆ ನಮ್ಮ ಮಕ್ಕಳು ಆ ತರ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಕೂಡ ಇಷ್ಟೇ ಫೀಸ್ ಬೇಕು ಅಷ್ಟೇ ಬೇಕು ಅಂತ ನಾವು ಯಾವತ್ತೂ ಕೇಳಿಲ್ಲ. ಎಷ್ಟೋ ಜನ ಇಲ್ಲ ಅಂದವ್ರಿಗೆ ನಾನಾದ್ರೂ ಸ್ವಲ್ಪ ಯೋಚನೆ ಮಾಡ್ತೀನಿ, ಮುರಳಿ ಅವರು ಆಯ್ತು ಕೊಡಿ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನಾನ್ ಯಾಕೆ ಹೇಳಲ್ಲ ಅಂದ್ರೆ ಇಲ್ಲಿ ನಾವು ಸ್ಯಾಲರೀಸ್ ಕೊಡ್ಬೇಕಾಗತ್ತೆ, ಮೇಂಟೆನೆನ್ಸ್ ಎಲ್ಲ ಇರತ್ತೆ.
ಹೌದೌದು.
ಆದ್ರೂ ಕೂಡ ನಾವು ಬಡವರ ಬಗ್ಗೆ ಕಾಳಜಿ ಹೊಂದಿದೀವಿ. ಆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರ್ಗೆ ಸುಮಾರು ಫ್ರೀ ಸೀಟ್ಗಳನ್ನ ನಾವು ಕಾಲೇಜ್ ಕಡೆಯಿಂದ ಕೊಟ್ಟಿದ್ದೀವಿ. ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಒಂದಿದು. ಅದಕ್ಕೆ ಎಲ್ಲರ ಒಂದು ಹಾರ್ಡ್ ವರ್ಕು ಇದೆ.
ಇವಾಗ ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಲ್ವಾ, ಇಲ್ಲಿ ಟೀಚರ್ಸ್ ಫ್ಯಾಕಲ್ಟಿ ಎಲ್ಲ ಡೆಡಿಕೇಶನ್ ಆಗಿ ವರ್ಕ್ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ನಮ್ ಸ್ಟೂಡೆಂಟ್ಸ್ ಕೂಡ ಕೋಆಪರೇಟ್ ಮಾಡ್ತಾ ಇದಾರೆ. ಅದಕ್ಕೆ ಅವರು ಇಷ್ಟು ಬೆಸ್ಟ್ ರಿಸಲ್ಟ್ಸ್ ನ ಪಡಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ನೀವು ಕೂಡ ನಿಮ್ ಬೆಸ್ಟ್ ರಿಸಲ್ಟ್ಸ್ ಒಬ್ರಿಗೆ ಏನಾದ್ರೂ ಒಂದು ಕೊಡ್ಬೇಕು ಅಂದ್ರೆ ಎಜುಕೇಶನ್ ಕೊಟ್ರೆ ಸಾಕು. ಅದಕ್ಕೆ ನಿಮ್ ಕೂಡ ನಿಮ್ ಮಕ್ಕಳಿಗೆ ಏನಾದ್ರೂ ಎಜುಕೇಶನ್, ಒಂದು ಬೆಸ್ಟ್ ಎಜುಕೇಶನ್ ಬೇಕು ಅಂದ್ರೆ ಗಂಗೋತ್ರಿ ಕಾಲೇಜ್ is the best ಅಂತಾನೆ ಹೇಳ್ಬೋದು.
ನಾರ್ಮಲ್ ಆಗಿ ಯಾರಾದ್ರೂ ದುಡ್ಡಿರೋರಾದ್ರೆ ನಾವು ಒಳ್ಳೆ ಕಾಲೇಜಸ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲ ಓದ್ಬೇಕು ಅನ್ಕೊಂತಾರೆ. ಶ್ರೀನಿವಾಸ್ಪುರಲ್ಲಿ majority of them middle class families ಇರುತ್ತೆ. ಅವರಿಗೆ ಒಂದು ಕಮ್ಮಿ ಬೆಲೆಯಲ್ಲಿ ಉತ್ತಮ ಮಟ್ಟ ಎಜುಕೇಶನ್ ಸಿಗ್ಬೇಕು ಅಂದ್ರೆ ಗಂಗೋತ್ರಿ is the best ಅಂತಾನೆ ಹೇಳ್ಬೋದು. ಇವರೇ ಸಾಕ್ಷಿ. ಇವ್ರು ಹೇಳ್ದಂಗೆ ಇವ್ರು ಎಷ್ಟೊಂದು ಮೆಡಿಕಲ್ ಸೀಟ್ಸ್, ಇಂಜಿನಿಯರಿಂಗ್ ಸೀಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು.